Audio Jungle.
Kanakapura ಕಳೆದ ರಾತ್ರಿ ನಗರದ ಶಕ್ತಿದೇವತೆಯಾದ ಕೆಂಕೇರಮ್ಮ ದೇವಾಲಯದ ಬಾಗಿಲನ್ನು ಆರೆಯಿಂದ ಮೀಟಿ ದೇವಿಯ ಮಾಂಗಲ್ಯ ತೆಗೆದುಕೊಂಡು ಹಾಗೆಯೇ ಸ್ಥಳದಲ್ಲೇ ಉಂಡಿಗಳಲ್ಲಿ ಇದ್ದ ನಗ ನಾಣ್ಯವನ್ನು ದೋಚಿ ಪರಾರಿಯಾಗಿರುವ ಘಟನೆ ನಡೆದಿದೆ. ನಗರದ ಗೂಡಿನ ಮಾರುಕಟ್ಟೆ ಬಳಿ ಇರುವ ಶಕ್ತಿ ದೇವತೆ ಕೆಂಕೇರಮ್ಮ ದೇವಾಲಯದಲ್ಲಿ ಈ ಘಟನೆ ಸಂಭವಿಸಿದೆ. ವೀಕ್ಷಕರೇ, ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಕುಲದೇವತೆಯಾದ ಕೆಂಕೇರಮ್ಮ ದೇವಾಲಯದಲ್ಲಿ ಈ ದರೋಡೆ ಪ್ರಕರಣ ನಡೆದಿರುವುದು ನಗರದ ಜನರಲ್ಲಿ ಆತಂಕ ಹೆಚ್ಚು ಮಾಡಿದೆ. ಕಳೆದ ರಾತ್ರಿ ಸರಿಸುಮಾರು ಒಂದು ಗಂಟೆಯ ಸಮಯದಲ್ಲಿ ಈ ಘಟನೆ ಸಂಭವಿಸಿರಬಹುದೆಂದು ದೇವಾಲಯದ ಸುತ್ತಮುತ್ತಲ ನಾಗರಿಕರು ಪಿಎನ್ಕೆ ನ್ಯೂಸ್ಗೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ದೇವಾಲಯದ ಬಾಗಿಲನ್ನು ಆರೆಯಿಂದ ಮೀಟಿ ಒಳಪ್ರವೇಶ ಮಾಡಿರುವ ಖದೀಮರು ಗರ್ಭಗುಡಿ ಪ್ರವೇಶ ಮಾಡಿ ತಾಯಿಯ ಕೊರಳಿನಲ್ಲಿ ಇದ್ದ ಮಾಂಗಲ್ಯವನ್ನು ಕಿತ್ತುಕೊಂಡಿದ್ದಾರೆ. ಹಾಗೆಯೇ ದೇವಾಲಯದ ಒಳಗೆ ಇದ್ದ ಎರಡು ಎತ್ತರವಾದ ಉಂಡಿಗಳನ್ನು ಸಹ ತೆಗೆದುಕೊಂಡು ತೇರಿನ ಮನೆಯ ಹಿಂಭಾಗ ಉಂಡಿಯಲ್ಲಿ ಇದ್ದ ನಗನಾಣ್ಯವನ್ನು ದೋಚಿ ಪರಾರಿಯಾಗಿದ್ದಾರೆ. ವೀಕ್ಷಕರೇ, ದೇವಾಲಯದ ಸುತ್ತಲೂ ಸಹ ಎತ್ತರವಾದ ಗೋಡೆ ಇದ್ದರೂ ಸಹ ಗೋಡೆಯನ್ನು ಹಾರಿ ಬಂದು ಕಳ್ಳತನ ಮಾಡಿರುವುದು ಜನರಲ್ಲಿ ಮತ್ತಷ್ಟು ಆತಂಕವನ್ನು ಹೆಚ್ಚು ಮಾಡಿದೆ. ಕಳ್ಳತನ ಮಾಡುವುದಕ್ಕೂ ಮುನ್ನ ದೇವಾಲಯದ ಆವರಣದಲ್ಲಿ ಇರುವ ಅರ್ಚಕರ ಮನೆಯ ಬಾಗಿಲು ತೆರೆಯದಂತೆ ಬಾಗಿಲಿನ ಚಿಲಕಕ್ಕೆ ಕಡ್ಡಿಯನ್ನು ಸಿಕ್ಕಿಸಿದ್ದಾರೆ. ಇಂದು ಬೆಳಗಿನ ಜಾವ ಭಕ್ತರೋರ್ವರು ಪೂಜೆಗೆಂದು ಬಂದಾಗ ಅರ್ಚಕರ ಮನೆಯ ಬಾಗಿಲು ತೆರೆಯಲು ಪ್ರಯತ್ನಿಸಿದರೆ ತೆರೆಯಲಾಗದೇ ಇದ್ದ ಸಂದರ್ಭದಲ್ಲಿ ಅನುಮಾನಗೊಂಡು ದೇವಾಲಯದ ಬಳಿ ಬಂದು ನೋಡಿದಾಗ ದೇವಾಲಯದ ಬಾಗಿಲು ಮೀಟಿ ಕಳ್ಳತನವಾಗಿರುವ ಘಟನೆ ದೃಢಪಟ್ಟಿದೆ. ಅರ್ಚಕರು ತಕ್ಷಣ ದೇವಾಲಯದ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದ ಚಿಕ್ಕಲಿಂಗಯ್ಯನವರಿಗೆ ತಿಳಿಸಿದ್ದಾರೆ. ಆಡಳಿತ ಮಂಡಳಿಯವರು ಪೊಲೀಸರಿಗೆ ಮಾಹಿತಿ ನೀಡಿದ್ದು, ಸ್ಥಳಕ್ಕೆ ನಗರ ಪೊಲೀಸರು ಆಗಮಿಸಿ ತನಿಖೆಯನ್ನು ಕೈಗೊಂಡಿದ್ದಾರೆ. ದೇವಾಲಯದ ಸುತ್ತಲೂ ಸಿಸಿಟಿವಿ ಕ್ಯಾಮೆರಾಗಳಿದ್ದು, ತಕ್ಷಣ ಪೊಲೀಸರು ಕಳ್ಳರನ್ನು ಬಂಧಿಸುವ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಈ ಹಿಂದೆಯೂ ಸಹ ಹಾಡು ಹಗಲೇ ಇದೇ ದೇವಾಲಯಕ್ಕೆ ಪ್ರವೇಶ ಮಾಡಿ ಕೆಂಕೇರಮ್ಮ ದೇವಿಯ ಕೊರಳಿನಲ್ಲಿದ್ದ ಮಾಂಗಲ್ಯದ ಸರವನ್ನು ಕಿತ್ತು ಪರಾರಿಯಾಗಿದ್ದರು. ಇದು ಎರಡನೇ ಘಟನೆ ಸಂಭವಿಸಿದ್ದು, ಗ್ರಾಮಸ್ಥರು ಈ ಬಾರಿ ಖದೀಮರನ್ನು ಬಂಧಿಸುತ್ತಾರೆ ಎಂಬ ವಿಶ್ವಾಸವನ್ನು ಪೊಲೀಸರ ಮೇಲೆ ವ್ಯಕ್ತಪಡಿಸಿದ್ದಾರೆ. ಗ್ರಾಮಸ್ಥರು ನೂರಾರು ಸಂಖ್ಯೆಯಲ್ಲಿ ಆಗಮಿಸಿ ಕೃತ್ಯವನ್ನು ಖಂಡಿಸಿದ್ದಾರೆ. ರಾಜಕೀಯ ಮುಖಂಡರಾದ ನಗರಸಭೆಯ ಅಧ್ಯಕ್ಷರಾದ ಹೇಮರಾಜು, ಜೆಡಿಎಸ್ನ ತಾಲೂಕು ಅಧ್ಯಕ್ಷ ಬಿ ನಾಗರಾಜು, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಆರ್ ಕೃಷ್ಣಮೂರ್ತಿ, ಪಿಎಲ್ಡಿ ಬ್ಯಾಂಕಿನ ಅಧ್ಯಕ್ಷರಾದ ಹರೀಶ್ ಕುಮಾರ್ ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ರಾಜಕೀಯ ಮುಖಂಡರು ಹಾಗೂ ಗ್ರಾಮಸ್ಥರು ಸ್ಥಳಕ್ಕೆ ಆಗಮಿಸಿ ಕೃತ್ಯವನ್ನು ಖಂಡಿಸಿದ್ದಾರೆ.